ಚಿತ್ತಾಪುರ ಬುದ್ಧ ತತ್ವದ ನೆಲ, ಚಿತ್ತಾಪುರ ಸೂಫಿ ಸಂತ ಅವಧೂತ ಆರೂಢರ ನೆಲ. ಅಲ್ಲಿ ಎಲ್ಲ ಜನತೆ, ಎಲ್ಲ ಸಮುದಾಯದ ಜನತೆ ನಾವು ಭಾವೈಕ್ಯತೆಯಿಂದ ಬದುಕು ನಡೆಸ್ಲತ್ತೀವಿ. ಅಂತ ನೆಲದೊಳಗ RSS ತನ್ನ 100ನೇ ವರ್ಷಾಚರಣೆ ಹಿನ್ನೆಲೆಯಲ್ಲಿ ಸರ್ಕಾರಿ ಪರ್ಮಿಷನ್ ಇಲ್ಲದೇನೆ ಪಥಸಂಚಲನ ಮಾಡುವಂತ ಒಂದು ಧಾರ್ಷ್ಟ್ಯತೆಯನ್ನ, ಒಂದು ದುಷ್ಟ ಯೋಜನೆಯನ್ನ ಅದು ವ್ಯಕ್ತ ಮಾಡ್ಲತ್ತದೆ. ನಾವಿದನ್ನ ತೀವ್ರವಾಗಿ ವಿರೋಧ ಮಾಡ್ತೀವಿ. ಅವರು ಬರೇ ಪಥಸಂಚಲನ ಮಾಡೋದಿಲ್ಲ, ಅವರು ಲಾಠಿ ಹಿಡ್ಕೊಂಡು ಪಥಸಂಚಲನ ಮಾಡ್ತಾರ. ಲಾಠಿ ಅಂದ್ರೆ ಅದೊಂದು ಮಾರಕಾಸ್ತ್ರವೇ, ಮಾರಕ ಆಯುಧವೇ. ನಾವು ಹೇಳ್ತೀವಿ, ನೀವು ಪಥಸಂಚಲನ ಮಾಡ್ಬೇಕಾದ್ರ ಲಾಠಿ ತಗೊಂಡು ಪಥಸಂಚಲನ ಯಾಕೆ ಮಾಡ್ತೀರಿ? ಯಾರ ಮೇಲೆ ಪ್ರಯೋಗ ಮಾಡೋರಿದ್ದೀರಿ? ನಾವೆಲ್ಲ ಭಾರತೀಯರು, ಭಾರತೀಯರ ಮೇಲೆ ಬಲ ಪ್ರಯೋಗ ಮಾಡ್ಲಿಕ್ಕಾಗಿ ಲಾಠಿಯನ್ನ ತಗೊಂಡು ಮಾಡ್ತೀರಾ? ಇಲ್ಲ ಸುಮ್ನೆ ಶೋಕಿಗಾಗಿ ಮಾಡ್ತೀರಿ? ಶೋಕಿಗಾಗಿ ಅಂತೂ ಸಾಧ್ಯ ಇಲ್ಲ. ನೀವು ಲಾಠಿ ತಗೊಂಡು ಪಥಸಂಚಲನ ಮಾಡ್ತೀರಿ ಅಂದ್ರ ಅದು ಮಕ್ಕಳಲ್ಲಿ, ಯುವಜನರಲ್ಲಿ, ಸಾಮಾನ್ಯರಲ್ಲಿ, ಬಡವರಲ್ಲಿ, ದುಡಿಮೆಗಾರ ಜನರಲ್ಲಿ ಒಂದು ಭಯವನ್ನ ಉಂಟು ಮಾಡ್ಲಿಕ್ಕಾಗಿ ನೀವು ಲಾಠಿಯನ್ನ ತಗೊಂಡು ಪಥಸಂಚಲನ ಮಾಡ್ತೀರಿ. ನಾವು ಇದನ್ನ ತೀವ್ರವಾಗಿ ವಿರೋಧ ಮಾಡ್ತೀವಿ. ಯಾವ ಕೈ ಒಳಗ RSSನವರು ಈ ದೇಶದ ತಿರಂಗ ಝೆಂಡಾದಲ್ಲಿ ನೀಲಿ ಅಶೋಕ ಚಕ್ರ ಇರುವಂತ ಬಾವುಟವನ್ನ ನೀವು ಇವತ್ತಿಗೂ ಹಿಡಿಲಿಕ್ಕೆ ಸಿದ್ಧ ಇಲ್ಲ. ನೀವು ಇರ್ಲಿ, ನಿಮ್ಮ ಭಗವಾ ಬಾವುಟವನ್ನ ಹಿಡ್ಕೊಂಡು ನೀವು ಮೆರವಣಿಗೆ ಮಾಡ್ತೀರಿ, ಓಕೆ ಮಾಡ್ಕೊಳ್ರಿ. ಆದ್ರೆ ಲಾಠಿಯನ್ನ ಹಿಡ್ಕೊಂಡು, ಭಗವಾ ಬಾವುಟನ್ನು ಹಿಡ್ಕೊಂಡು, ಡ್ರಮ್ ಅನ್ನು ಹೊಡ್ಕೊಂಡು ಒಂದು ಭಯವನ್ನ ಉಂಟು ಮಾಡುವಂತ ನೀವು ಈ ಕೆಲಸ ಮಾಡ್ತಾ ಇದ್ದೀರಿ. ನಾವು ಇದನ್ನ ಯಾವ ಕೈಯಲ್ಲಿ ನೀವು ಭಾರತದ ಬಾವುಟ ಹಿಡಿಯಲ್ಲ, ಆ ಕೈಯಲ್ಲಿ ಲಾಠಿಯನ್ನ ಹಿಡಿದು ಎಲ್ಲ ಕಡೆಗೂ ಓಡಾಡಿ ಭಯವನ್ನ ಹುಟ್ಟಿಸುವಂತ ಕೆಲಸ ಮಾಡ್ತಾ ಇದ್ದೀರಿ. ಹಾಗಾಗಿ ನಾವು ಸರ್ಕಾರಕ್ಕೆ ಆಗ್ರಹ ಮಾಡ್ತಾ ಇದ್ದೀವಿ, ಇವರ ಲಾಠಿಯೊಂದಿಗಿನ ಭಯ ಉಂಟು ಮಾಡುವಂತ ಇಂಥ ಒಂದು ವಿಷಮಯ ದ್ವೇಷ ಹುಟ್ಟಿಸುವಂತ ಪಥಸಂಚಲನೆಗೆ ಸರ್ಕಾರ ಅನುಮತಿಯನ್ನ ಕೊಡಬಾರದು ಅಂತ ನಾವು ಆಗ್ರಹ ಮಾಡ್ಲಿಕ್ಕಾಗಿ ಇವತ್ತು ಸೌಹಾರ್ದ ಕರ್ನಾಟಕ ವೇದಿಕೆಯಿಂದ ಜಿಲ್ಲಾಧಿಕಾರಿಗಳಿಗೆ ಆಗ್ರಹ ಪತ್ರವನ್ನ ಕೊಟ್ಟಿದ್ದೀವಿ.